ಮಂಜು ಸರು ಎಲ್ಲರೂ, ನಮ್ಮ ಬಂಡೆ ಮಾಸ್ಟರ್ ಸರ್ ಎಲ್ಲ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಗೋಪಿ ಸರ್ ಅವರ ನಿರ್ಮಾಣದಲ್ಲಿ ಬರ್ತಿರುವ ನನ್ನ ಮೊದಲನೇ ಚಿತ್ರ ಗಜಯೋಗ ತುಂಬ ಖುಷಿ ಆಗ್ತಿದೆ ಇವತ್ತು. ಏನು ಮಾತಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ, ಅದನ್ನು ಪ್ರಯತ್ನ ಮಾಡ್ತಾ ಇದ್ದೀನಿ. ಇವಾಗ ಸದ್ಯದಲ್ಲೇ ಚಿತ್ರೀಕರಣ ಪ್ರಾರಂಭ ಮಾಡಬೇಕು ಅಂದ್ಬಿಟ್ಟು ಅನ್ಕೊತಾ ಇದ್ವಿ. ಈಗ ಒಂದು ಒಂದು ಆಗ್ತೈತೆ. ಇದಕ್ಕೆ ಸಾಹಿತ್ಯ ನಮ್ಮ ತರುಣ್ ಮನ್ಯಕೋಟೆ ಅವರು ಬರಿತಾ ಇದ್ದಾರೆ. ಮತ್ತು ಇದಕ್ಕೆ ಡೈಲಾಗ್ಸ್ ಎಲ್ಲ ನಮ್ಮ ದತ್ತು ಸರು ಮತ್ತು ವಿನಾಯಕ್ ಅಂಬಿಗರ್ ಅಂತ ಬರಿತಾ ಇದ್ದಾರೆ. ಅವರು ಕೆಲವು ಸಿನಿಮಾಗಳೆಲ್ಲ ಬರೆದಿದ್ದಾರೆ. ಇವಾಗ ನನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಇದಕ್ಕೆ ಸಾಹಸ ಬಂಡೆ ಮಾಸ್ಟರ್ ಮಾಡ್ತಾ ಇದ್ದಾರೆ, ಬಂಡೆ ಚಂದ್ರ ಅಂತ ಸರ್. ಮತ್ತು ಇದಕ್ಕೆ ಕ್ಯಾಮ್ರಾಮನ್ ನಮ್ಮ ದತ್ತು ಸರ್ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನಮ್ಮ ಚಿತ್ರಕ್ಕೆ ನಿಮ್ದೆಲ್ಲ ಸಹಕಾರ ಇರಬೇಕು, ಎಲ್ಲರೂ ಸಪೋರ್ಟ್ ಮಾಡಬೇಕು. ಏನೋ ಮಾಡ್ತಾ ಇದ್ದೀನಿ.
ನಮಸ್ಕಾರ. ಇವತ್ತು ಒಂದು ಒಳ್ಳೆ ದಿನ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಳ್ಳೆ ಸನ್ನಿಧಿಲಿ ಬಂದ್ಬಿಟ್ಟು ಇವತ್ತು ಒಂದು ಪೋಸ್ಟರ್ ಲಾಂಚ್ ಮಾಡಿದ್ವಿ. ಅದು ಲಾಂಚ್ ಓಪನ್ ಮಾಡಿದ್ಮೇಲೆ ಗೊತ್ತಾಯಿತು ಗಜ ಯೋಗ ಅಂತ. ತುಂಬ ಅದ್ಭುತವಾಗಿ ಟೈಟ್ಲು ಇದು. ರಾಜಯೋಗಕ್ಕಿಂತನೂ ಒಂದು ಸ್ವಲ್ಪ ತೂಕ ಇರೋಂಥದ್ದು ಟೈಟ್ಲ್ ಅನ್ಸುತ್ತೆ ಇದು, ಗಜ ಯೋಗ ಅಂತ. ಓಪನ್ ಮಾಡಿದ್ಮೇಲೆ ಗೊತ್ತಾಯಿತು ಇಲ್ಲಿ ಇದರಲ್ಲಿ ಗೋಪಿ ಸಾರೇ ಮೇಯ್ನು ಒಂದು ಅನ್ನದಾತರು ಅಂತ ಗೊತ್ತಾಯಿತು. ನಿರ್ಮಾಪಕರು ಅಂತ ಗೊತ್ತಿರಲಿಲ್ಲ, ಓಪನ್ ಮಾಡಿದ್ಮೇಲೆ ಗೊತ್ತಾಯಿತು. ಸೊ ಮಿಕ್ಕಿದ್ದು ನಮ್ಮ ಡೈರೆಕ್ಟ್ರು ರಾಮ್ ಕುಮಾರ್, ರಾಮ್ ಪವರ್, ಆ ಹೆಸರಲ್ಲೇ ಇದೆ ರಾಮನ ಬಿಲ್ಲು ಪವರ್ ಆಗಿರುತ್ತೆ ಅಂತ. ಒಳ್ಳೆ ಅದ್ಭುತ ಟೀಮು, ಒಳ್ಳೆ ಟೀಮ್ ಇದೆ ಈ cinema. ಇದರಲ್ಲಿ ಒಂದು 4 ಫೈಟ್ ಇದೆ, ಒಳ್ಳೆ ಅದ್ಭುತ ಫೈಟು, 4-5 ಸಾಂಗ್ ಇದೆ. ಕತೆ ಬಿಟ್ಕೊಟ್ಟಿಲ್ಲ ನಿರ್ಮಾಪಕರು ಮತ್ತು ನಿರ್ದೇಶಕರು. ಮುಂದೆ ಗೊತ್ತಾಗುತ್ತೆ ನನಗೆ. ಈ ಗಜ ಯೋಗಕ್ಕೆ ಈ ಟೀಮ್ಗೆ ಒಳ್ಳೇದಾಗಲಿ ಅಂತ ನಾನು ಬಯಸ್ತಾ ಇದ್ದೀನಿ ಈ ಸನ್ನಿಧಿಯಲ್ಲಿ. Thank you.
ನಮಸ್ಕಾರ ಸ್ನೇಹಿತರು, ಗೋಪಿ ಸರ್ ನಿರ್ಮಾಣದ ಮತ್ತು ಸಹೋದರ ಸಮಾನ ರಾಮು ಅವರು ನಿರ್ದೇಶನದಲ್ಲಿ ನಾನು ಮತ್ತು ನನ್ನ ಸ್ನೇಹಿತರು ದತ್ತಾತ್ರೇಯವರು ಸೇರಿಕೊಂಡು ಸಂಭಾಷಣೆಯನ್ನು ಬರಿತಾ ಇದ್ದೀವಿ. cinema ಗಜಯೋಗ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಕೇಳ್ಕೊಳ್ತೀವಿ.
ಸರ್ ಎಲ್ಲರಿಗೆ ನಮಸ್ಕಾರ. ಇದೊಂದು ಫಿಲಿಮ್ ಬಂದು ನಮ್ಮದು ಎಲ್ಲ ಟೀಮ್ ಗೋಪಿ ಸರ್ ಎಲ್ಲ ಲ್ಯಾಂಚ್ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಕೆಂಗೇರಿ ಹೋಬಳಿನಲ್ಲಿ ಇದು ಲ್ಯಾಂಚ್ ಮಾಡ್ತಾ ಇದ್ದಾರೆ. ಬಂಡೆ ಮಠ ಸ್ವಾಮೀಜಿ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೆ ಇದು ಒಂದು ಒಳ್ಳೆ ಫಿಲಿಮ್, ಹಳ್ಳಿ ಸ್ಟೋರಿ ಎಲ್ಲ ನೋಡ್ರೆ ಖುಷಿ ಪಡಬೇಕು. ನಮಗೆ ತಿರ್ಗಾ ಹೊಸ ಕಾಲ ಹೋಗಿ ಹಳೆ ಕಾಲ ಬಂತು ಅಲ್ಲ ಅಂತ ನಾನು ಒಂದು ನಮ್ಮ ಇದ್ದಾರೆ ಡೈರೆಕ್ಟರ್ ಸರ್ ಇದ್ದಾರೆ, ಎಲ್ಲ ಸಾಂಗ್ಸ್ ಇದ್ದಾರೆ, ಆಮೇಲೆ ಫೈಟ್ ಆಕ್ಷನ್ ಇದ್ದಾರೆ. ನಮ್ಮದು ಡೈರೆಕ್ಟರ್, ಕ್ಯಾಮ್ರಾಮೆನ್ ಎಲ್ಲ ಇದ್ದಾರೆ. ಅವ್ರಿಗೆ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡ್ತೀರಾ, ನಮಗೊಂದು ಸಪೋರ್ಟ್ ಮಾಡಿರಿ, ಒಳ್ಳೇದಾಗತ್ತೆ ನಿಮಗೆಲ್ಲ. ಕೆಂಗೇರಿ ಹೋಬಳಿಗೆ ಒಂದು ಒಳ್ಳೆ ಒಂದು ಫಿಲಿಮ್ ತೊಗೊಂಡು ಬರ್ತಾ ಇದೀವಿ ನಾವು ಅಂತ ನಾವು ಮನವಿ ಮಾಡ್ಕೊತೀನಿ. ನಮಸ್ಕಾರ.
ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಗೋಪಿ ಸರ್ ಮಾಡ್ತಾ ಇದ್ದಾರೆ. ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಪುರುಷೋತ್ತಮ ಸರ್.
ಗೋಪಿ ಸರ್ ನಿರ್ಮಾಣದ, ರಾಮ್ ಪವರ್ ಅವರ ನಿರ್ದೇಶನದ ಗಜಯೋಗ ಅನ್ನೋ ಒಂದು ಕನ್ನಡ ಚಲನಚಿತ್ರ ಬರ್ತಾ ಇದೆ. ಹೊಸ ಚಿತ್ರ, ಎಲ್ಲರೂ ಒಂದು ಟೀಮ್ ಕಟ್ಕೊಂಡು ಮಾಡ್ತಾ ಇದ್ದೀವಿ. ಇಲ್ಲಿ ನನಗೆ ಛಾಯಾಗ್ರಾಹಕನಾಗಿ ಹಾಗೂ ಸಂಭಾಷಣಕಾರನಾಗಿ ಅವಕಾಶ ಕೊಟ್ಟಿದ್ದಂಥ ಗೋಪಿ ಸರ್ಗೆ ಹಾಗೂ ರಾಮ್ ಪವರ್ ಅವರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಹಾಗೂ ಒಳ್ಳೇದಾಗಲಿ ಹೋಲ್ ಟೀಮ್ ಎಲ್ಲರಿಗೂ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಭಾಳ ಖುಷಿ ಆಗ್ತಾ ಇದೆ. Thank you.
ಗಜಯೋಗ ಅಂತ movie ಮಾಡ್ತಾ ಇದ್ದೀವಿ. ಗೋಪಿ ಸರ್ ಸಪೋರ್ಟ್ದಿಂದ ನಮ್ಮ ರಾಮ ಅಣ್ಣ ಸರ್ ಡೈರೆಕ್ಟರ್ ಆಗಿ ಮಾಡ್ತಾ ಇದ್ದಾರೆ. ನಾವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಆಕ್ಟರ್ ಆಗಿ ಮಾಡ್ತಾ ಇದ್ದೀನಿ. ನಿಮ್ದೆಲ್ಲ ಸಪೋರ್ಟ್ ನಮ್ಮ ಮೇಲೆ ಆಗಿರಲಿ. ನಾವು ಪೈಲಿ ಬಾರ್ ಮಾಡ್ತಾ ಇದ್ದೀವಿ movie. ಎಲ್ಲರದ್ದು ದಯ ನಮ್ಮ ಮೇಲೆ ಇರಲಿ.